ನಮ್ಮ ಜೀವನ ಇನ್ನೊಬ್ಬರ ಬೆಳವಣಿಗೆ ನೋಡಿ ಯಾವಾಗ ಸಹಿಸಿಕೊಳ್ತದೋ ಆವಾಗ ನಾವು ಕ್ರಿಸ್ತನಲ್ಲಿ ಬೆಳೆದಿದ್ದೀವಿ ಅಂತ ಅರ್ಥ. ಇನ್ನೊಬ್ಬರು ಬೆಳೆದಿದ್ದಾರೆ ಆರ್ಥಿಕವಾಗಿ, ಇನ್ನೊಬ್ಬರು ಮುಂದಿದ್ದಾರೆ ಆತ್ಮಿಕವಾಗಿ ಅಂತಂದ್ರೆ ನಾವು ಅವ್ರ ಮೇಲೆ ಜಲಸ್ ಆಗ್ಬಿಡ್ತೀವಿ, ಹೊಟ್ಟೆ ಕಿಚ್ಚು ಪಡುವಂಥದ್ದು. ಈ ಹೊಟ್ಟೆ ಕಿಚ್ಚು ಅನ್ನುವಂಥದ್ದು ಸೈತಾನ ಹಚ್ಚುವಂತ ಒಂದು ಬೆಂಕಿ ಕಿಡಿ ಅದು. ಇದು ನನ್ನನ್ನು ಸುಡುತ್ತದೆ, ನನ್ನ ಕುಟುಂಬವನ್ನು ಸುಡುವಂತದ್ದಾಗಿರ್ತದೆ. ಆಟೋಗಳಿಂದ ಒಂದು ಶೀರ್ಷಿಕೆ ನಾನು ಓದಿದೆ ಈ ರೀತಿಯಲ್ಲಿ, ಹೊಟ್ಟೆ ಕಿಚ್ಚು ಬಿಡಿ, ಕಷ್ಟಪಟ್ಟು ದುಡಿ ಅಂತೇಳಿ. ಇವತ್ತು ಸಭೆಯಲ್ಲಿ ಒಬ್ಬ ಸಹೋದರ ಮತ್ತೊಬ್ಬರ ಸಹೋದರ ಮೇಲೆ ಶೇಖರಣೆ ಮಾಡ್ತಾರೆ, ಪ್ರೈಸ್ the lord ಅಂತ ಹೇಳಿ ನಕ್ಕೊಂತ, ಆದ್ರೆ ಹೊಟ್ಟೆ ಕಿಚ್ಚು. ಅವರ ಸ ಅವರ ಆತ್ಮಿಕತೆ ಬೆಳವಣಿಗೆ ಇವರಿಗೆ ಆಗುವುದಿಲ್ಲ. ಅವರ ಮುಂದೆ ಆತ್ಮಿಕವಾಗಿ ಆರ್ಥಿಕವಾಗಿ ಚೆನ್ನಾಗಿದ್ರೆ ಆಗುವುದಿಲ್ಲ. ದೇವರ ಮಗು ನಾನು ನೀನು ಆಗಿದ್ದೀವಿ, ಒಳಗೊಂದು ಹೊರಗಡೊಂದು ನಮ್ಮ ಜೀವಿತ ಇರಬಾರ್ದು. ಅನೇಕರ ಜೀವಿತ ಹಾಗೆ ಇರ್ತದೆ. ಬಾಯಿ ಮಾತಿನಿಂದ ಉಪಚಾರಗಳಿರ್ತದೆ, ಬಾಯಿ ಮಾತಿನಿಂದ ಒಳ್ಳೆಯದು ಆರೈಕೆ ಇರ್ತದೆ, ಹೃದಯದಲ್ಲಿ ಕಲ್ಮಶ, ಹೃದಯದಲ್ಲಿ ಕಪಟತನ. ನೀನು ಶ್ರೀಮಂತನೇ ಆಗಿರು, ಬಡವನೇ ಆಗಿರು, ಅಧಿಕಾರಿಯೇ ಆಗಿರು, ಸಾಮಾನ್ಯ ವ್ಯಕ್ತಿ ಆಗಿರು, ಮೊದಲು ಕ್ರಿಸ್ತನಿಗೆ ಸಂಬಂಧಪಟ್ಟಂತ ವ್ಯಕ್ತಿ ಆಗಿರ್ಬೇಕು. Those who are belong to Jesus Christ, they are genuine, ಯಥಾರ್ಥವಾಗಿರ್ತಾರೆ ಕ್ರಿಸ್ತನಿಗೆ ಸಂಬಂಧಪಟ್ಟವರು. ಇವತ್ತು ಸಭೆಯಲ್ಲಿ ಕ್ರಿಸ್ತನಿಗೆ ಸಂಬಂಧಪಟ್ಟವರು ಇದ್ದಾರೆ ಅಂತಂದ್ರೆ ಅವ್ರು ಒಂದೇ ರೀತಿ ಇರಬೇಕು, ಎರಡು ರೀತಿ ಮನಸ್ಥಿತಿಗಳು ಅವರಲ್ಲಿ ಇರಬಾರ್ದು. ನಾನು ನೀನು ಹೇಗಿದ್ದೀವಿ, ಸಹಿಸಿಕೊಳ್ಳಕ್ ಆಗ್ತದಾ? ಆರೋನ ಮಿರಿಯಮಳು ಕೂಡ ಅವರು ಮೋಶೆಗೆ ವಿರುದ್ಧವಾಗಿ ಮಾತಾಡಿದ್ರು, ಅವರು ಕೂಡ ಹೊಟ್ಟೆ ಕಿಚ್ಚುಪಟ್ರು. ಅದಕ್ಕೆ ಆ ಮಿರಿಯಮಳಿಗೆ ತೊನ್ನು ಬರುವಂತದ್ದು ನೋಡ್ತೇವೆ. ಆರೋನನ ಲೈಫ್ ಕೂಡ ಪ್ರಶ್ನಾರ್ಥಕವಾಯಿತು. ಯಾಕೆ ಇವತ್ತು ಹೊಟ್ಟೆ ಕಿಚ್ಚಲ್ಲಿ ಬದುಕ್ತೀವಿ ಅನೇಕರು ನಾವುಗಳು? ಅದು ನಮ್ಮನ್ನ ಹಾಳು ಮಾಡ್ತದೆ, ನಶಿಸುವಂತೆ ಮಾಡ್ತದೆ.